ಆತ್ಮೀಯ ಬಂಧುಗಳೇ, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ ಸಂಘ ಏನು ನಿರ್ಧಾರವನ್ನು ಮಾಡಿದೆಯೋ, OPS ಹಕ್ಕೊತ್ತಾಯ ಧರಣಿಯನ್ನ 7ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಬೇಕು ಅಂತೇಳಿ, ಆ ನಿಟ್ಟಿನಲ್ಲಿ ನಾವೆಲ್ಲ ಸಿದ್ಧತೆಗಳನ್ನ ಈಗಾಗಲೇ ಮಾಡಿದ್ದೇವೆ. ಅದರೊಂದಿಗೆ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಮಾನ್ಯ ಉಪಮುಖ್ಯಮಂತ್ರಿಯವರಿಗೆ, ಮಾನ್ಯ ಗೃಹ ಮಂತ್ರಿಯವರಿಗೆ, ಅವರನ್ನ ಆದಿಯಾಗಿ ಸುಮಾರು 10ಕ್ಕೂ ಹೆಚ್ಚು ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ನಾವು 7ನೇ ತಾರೀಕು ಯಾತಕ್ಕಾಗಿ ನಾವು ಈ ಒಂದು ಹಕ್ಕೊತ್ತಾಯ ಧರಣಿಯನ್ನ ಮಾಡಿಕೊಂಡಿದ್ದೀವಿ, ಹಮ್ಮಿಕೊಂಡಿದ್ದೀವಿ ಅನ್ನುವಂಥ ವಿಚಾರವನ್ನು ಹೇಳಿದೀವಿ. ಅವ್ರನ್ನೆಲ್ಲರನ್ನೂ ಕೂಡ ಫ್ರೀಡಂ ಪಾರ್ಕ್ನ ವೇದಿಕೆಗೆ ಆಹ್ವಾನಿಸಿದೀವಿ. ಬಹಳ ಮುಖ್ಯವಾಗಿ ಏನು 10 ವರ್ಷದಲ್ಲಿ ಏನು ಹೋರಾಟ ನಡೆದು ಬಂದಿದೆ, NPS ನೌಕರರ ಬದುಕಿನ ಹೋರಾಟ, ಆ ಹೋರಾಟವನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ಇವತ್ತು ನಿಂತಿರುವಂತದ್ದು ತಮಗೆಲ್ಲ ಗೊತ್ತಿರುವಂತದ್ದು. ಇವತ್ತು ಏನು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಹಾಕಿರುವಂತ ವಿಚಾರ ಏನಿದೆ 6ನೇಯ ಗ್ಯಾರಂಟಿಯಾಗಿ, ಅದನ್ನ ಈಡೇರಿಸ್ಕೊಡ್ಬೇಕು ಅನ್ನುವಂತ ಈ ಬಜೆಟ್ ಅಲ್ಲಿ 25-26ರ ಬಜೆಟ್ ಅಲ್ಲಿ ಈಡೇರಿಸ್ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಈ ಹಕ್ಕೊತ್ತಾಯಕ್ಕೆ NPS ನೌಕರರು ಹಿಂದೆ ನಾವೆಲ್ಲ ಹೋರಾಟದಲ್ಲಿ ಭಾಗವಹಿಸಿದ್ದು, ಹಿಂದೆ ಹೋರಾಟ ಮಾಡಿದ್ದು ಸರಿ, ಅವತ್ತು ನಾವು ಹೋರಾಟ ಮಾಡಿದ್ದಾಯ್ತು. ಇವತ್ತು ನಾವು ನಮ್ಮ ಬೇಡಿಕೆನ ಈಡೇರಿಸ್ಕೊಳ್ಳೋದಕ್ಕೆ ನಾವು ಎಷ್ಟು ಗಟ್ಟಿಯಾಗಿ ಧ್ವನಿ ಎತ್ತುತ್ತೀವಿ ಅನ್ನುವಂಥದ್ದು ಮಾತ್ರ ಮುಖ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಏನು 7ನೇ ತಾರೀಕಿನ ಫ್ರೀಡಂ ಪಾರ್ಕ್ನ ಹಕ್ಕೊತ್ತಾಯ ಧರಣಿಯಲ್ಲಿ ಸಮಸ್ತ NPS ನೌಕರರು ಮತ್ತೆ NPS ಹೆಸರನ್ನ ಹೇಳ್ಕೊಂಡು ಯಾರು ಇವತ್ತು ಅದು ಟೀಚರ್ಸ್ ಅಸೋಸಿಯೇಷನ್ ಇರ್ಬೋದು, ಅದು ರಾಜ್ಯ ಸರ್ಕಾರಿ ನೌಕರ ಸಂಘ ಇರ್ಬೋದು, ಇದಕ್ಕೆ ಆಯ್ಕೆಯಾಗಿ ಪದಾಧಿಕಾರಿಗಳಾಗಿರುವಂತವ್ರು ಇರ್ಬೋದು, ರಾಜ್ಯ ಪರಿಷತ್ತಾಗಿ ಆಯ್ಕೆ ಆಗಿರುವಂತವ್ರು ಇರ್ಬೋದು, ಇವರೆಲ್ಲರನ್ನೂ ಕೂಡ ಈ ಬದ್ಧತೆಯೊಂದಿಗೆ ಈ ಹೋರಾಟದಲ್ಲಿ ಭಾಗವಹಿಸುವಂತ ಅನಿವಾರ್ಯತೆ ಮತ್ತೆ ಆ ಬದ್ಧತೆ ತಮಗೆ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಹಾಗೇನೆ ಆ ಸಂಘಟನೆಗಳು, ಯಾವುದೇ ಸಂಘಟನೆಗಳು ಹೋರಾಟಗಳನ್ನ ಕೈಗೊಂಡಾಗ ಆ ಸಂಘಟನೆಗಳಲ್ಲಿನೂ ಕೂಡ ಹೋರಾಟದಲ್ಲಿ ಭಾಗವಹಿಸ್ತೇವೆ ಅನ್ನುವಂಥದ್ದನ್ನು ಹಿಂದಿನಿಂದಲೂ ಕರ್ನಾಟಕ ರಾಜ್ಯ ಸರ್ಕಾರ NPS ನೌಕರ ಸಂಘ ಹೇಳ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಆ ಸಂಘಟನಾ ಬದ್ಧತೆಯನ್ನು ಕೂಡ ನಾವು ಮೆರೆಯೋದಕ್ಕೆ ಸದಾ ಮೆರೆದಿದ್ದೇವೆ ಮತ್ತೆ ಮುಂದೆ ಕೂಡ ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೇವೆ. ಅದೇ ನಿಟ್ಟಿನಲ್ಲಿ ಒಂದೇ ವಿಷಯಕ್ಕಾಗಿ ಹುಟ್ಟಿರುವಂತ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ ಸಂಘಟನೆಯ ಈ ಹೋರಾಟ ಏನಿದೆ, ಈ ಹೋರಾಟವನ್ನ ಇದು ಯಾವುದೋ ನಾಯಕರ ಹೋರಾಟ ಅಲ್ಲ, ಇದು ಇನ್ನು ಯಾವುದೋ ಒಂದು ವಿಚಾರಕ್ಕೆ ಯಾವುದೋ ವ್ಯಕ್ತಿಗೆ ಸಂಬಂಧಪಟ್ಟಿರುವಂತ ಹೋರಾಟ ಅಲ್ಲ. ಈ ಹೋರಾಟ ಬದುಕಿನ ಹೋರಾಟ. ಇದರ ನಾಯಕರು NPS ನೌಕರರು ಮತ್ತು ಅವರ ಕುಟುಂಬ. ಆ ನಿಟ್ಟಿನಲ್ಲಿ ಬದ್ಧತೆಯೊಂದಿಗೆ ಪ್ರತಿಯೊಬ್ಬರನ್ನು ಕೂಡ ತಮ್ಮ ತಮ್ಮ ಬದ್ಧತೆಯೊಂದಿಗೆ ತಾವು ಈ ಫ್ರೀಡಂ ಪಾರ್ಕ್ ಹೋರಾಟದಲ್ಲಿ ಭಾಗವಹಿಸುವ ಮೂಲಕ ಸರ್ಕಾರಕ್ಕೆ ಈ 25-26ನೇ ಬಜೆಟ್ ಅಲ್ಲಿ NPS ಅನ್ನ ರದ್ದುಗೊಳಿಸಬೇಕು ಅನ್ನುವಂತ ಒಕ್ಕೊರಲ ಧ್ವನಿಯನ್ನ ನಾವು ಕೊಡಬೇಕಾಗಿರುವಂತದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಸಂಘಟನೆ ತನ್ನ ಕರ್ತವ್ಯವನ್ನ ನಿರ್ವಹಿಸಿದೆ, ತನ್ನ ಜವಾಬ್ದಾರಿಯನ್ನ ಮೆರೆದಿದೆ. ತಮ್ಮ ಜವಾಬ್ದಾರಿಯನ್ನ 7ನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಮೆರೆಯುವ ಮೂಲಕ ನಮ್ಮ ಹೋರಾಟಕ್ಕೆ ಶಕ್ತಿಯನ್ನ ತಂದುಕೊಡ್ಬೇಕು. ಮತ್ತೆ ನಮ್ಮ ಬೇಡಿಕೆಯನ್ನ ಈಡೇರಿಸೋದಕ್ಕೆ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದೀವಿ, ಅದನ್ನ ಸದ್ಬಳಕೆ ಮಾಡ್ಕೊಳ್ಬೇಕು. ಅದರೊಂದಿಗೆ ನಮ್ಮ OPS ಅನ್ನ ಪಡಿತಕ್ಕಂತ ನಮ್ಮ ಏನು ಅಚಲವಾದಂತ ಒಂದು ನಂಬಿಕೆ ಇದೆ, ಆ ನಂಬಿಕೆಯನ್ನ ಸಾಕಾರಗೊಳಿಸ್ಕೊಳ್ಳೋದಕ್ಕೆ ಆ ವೇದಿಕೆಯನ್ನ ಬಳಸ್ಕೊಳ್ಬೇಕು. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಇರೋದ್ರ ಬಗ್ಗೆ ನನಗೇನು ಇದಿಲ್ಲ. ಅವು ಯಾರಾದ್ರೂ ಆ ತರ ಏನಾದ್ರೂ ಮಾಡಿದ್ರೆ ಯಾರ್ದಾರು ಕುಮ್ಮಕ್ಕಿನಿಂದ ಆ ತರ ಹಿಂದೆ ಮಾಡಿರುವಂತದ್ದಿದೆ. ಅದಕ್ಕೆ NPS ನೌಕರರೇ ಉತ್ತರವನ್ನು ಹೇಳ್ಬೇಕು, ನಾನು ಅದಕ್ಕೆ ಉತ್ತರ ಹೇಳೋದಕ್ಕೆ ಸಾಧ್ಯ. ಪ್ರಾಮಾಣಿಕವಾಗಿ ನೌಕರ ಪರವಾಗಿ ಕೆಲಸ ಮಾಡುವಂತ ಸಂಘಟನೆಗಳಿಗೆ 103 ಸಂಘಟನೆಗಳಿಗೆ ಈಗಾಗಲೇ ನಾನು ಪತ್ರ ಬರೆದಿದ್ದೀನಿ, ಖುದ್ದು ಮಾತಾಡಿದ್ದೀನಿ ಅನೇಕರಿಗೆ. ಅದನ್ನ ರಾಜ್ಯ ಸರ್ಕಾರಿ ನೌಕರ ಸಂಘನೂ ಸೇರಿದಂತೆ, ಪ್ರಾಥಮಿಕ ಶಿಕ್ಷಕರ ಸಂಘವನ್ನು ಸೇರಿದಂತೆ ಎಲ್ಲ ಸಂಘಟನೆಗಳನ್ನು ಕೂಡ ಈ ಹೋರಾಟದಲ್ಲಿ ಹಿಂದಿನಿಂದನೂ ವಿಶ್ವಾಸಕ್ಕೆ ತಗೊಂಡಿದ್ದೀವಿ. ಇವಾಗಲೂ ನಾವು ನಮ್ಮ ಧರ್ಮವನ್ನ, ಸಂಘಟನಾ ಧರ್ಮದ ಹಿನ್ನೆಲೆಯಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ಈ ಹೋರಾಟಕ್ಕೆ ನಾವು ಆಹ್ವಾನ.
ಹೆಸರು ಸಿದ್ದಪ್ಪ ಸಂಗಣ್ಣವರಂತ, ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಏನು ಇದೇ 7ನೇ ತಾರೀಕು, ಫೆಬ್ರವರಿ 7ನೇ ತಾರೀಕು OPS ಹಕ್ಕೊತ್ತಾಯದ ಒಂದು ಧರಣಿ ಉಪವಾಸ ಸತ್ಯಾಗ್ರಹ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇದೆ. ಈ ಒಂದು ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಜಿಲ್ಲೆ ತಾಲೂಕುಗಳಿಂದಲೂ ಕೂಡ ಲಕ್ಷಾಂತರ ನೌಕರರು ಈ ಹೋರಾಟದಲ್ಲಿ ಭಾಗವಹಿಸ್ತಿದ್ದಾರೆ. ಕೇವಲ ಸರ್ಕಾರಿ ನೌಕರರು ಮಾತ್ರ ಅಷ್ಟೇ ಅಲ್ಲ, ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು ಮತ್ತು ನಿಗಮ ಮಂಡಳಿ ನೌಕರರು ಮತ್ತು ಅಟಾನಮಸ್ ಬಾಡಿ ನೌಕರರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಿದ್ದಾರೆ. ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ಸರ್ಕಾರಿ ನೌಕರ ಒಂದು NPS ನೌಕರರ ಒಂದು ಬದುಕಿನ ಹೋರಾಟ ಇದಾಗಿರೋದ್ರಿಂದ ಕಳೆದ 10 ವರ್ಷದಿಂದ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ ಸಂಘ ಹೋರಾಟ ಮಾಡ್ಕೊಂಡ್ ಬಂದಿದೆ. ಆ ಹೋರಾಟದ ಫಲವಾಗಿ ಇವತ್ತು ನಾವು DCRG family pension ಅನ್ನ NPS ನೌಕರರಿಗೆ, ರಾಜ್ಯದ NPS ನೌಕರರು ಅದರ ಸೌಲಭ್ಯವನ್ನು ಪಡಿತಾ ಇದ್ದಾರೆ. ಮರಣ ಹೊಂದಿರತಕ್ಕಂಥ ನೌಕರರಿಗೆ, ನಿವೃತ್ತಿ ಆಗಿರ್ತಕ್ಕಂಥ ನೌಕರರಿಗೆ DCRG family pension ಕೊಡ್ತಾ ಇದೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ, ಕೆಲವು ಸಂಘಟನೆಗಳು ತಮ್ಮ ತಮ್ಮ ಉದ್ದೇಶಕ್ಕಾಗಿ ನಾವು DCRG family pension ಮಾಡಿಸ್ಕೊಂಡಿದೀವಿ ಅಂತಕ್ಕಂಥದ್ದನ್ನ ಈಗಾಗಲೇ ಹೇಳ್ಕೊಳ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಸಂಘಟನೆಗೆ ಅಡ್ರೆಸ್ ಮಾಡಿರ್ತಕ್ಕಂಥ ಪತ್ರಗಳನ್ನು ಕೂಡ ಸಂಘಟನೆ ಎಲ್ಲರೂ ಕೂಡ ಗಮನಿಸಿದ್ರಿ. ಇದ್ರ ಜೊತೆ ಬಹು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಕೆಲವು ಸಂಘಟನೆಯವರು ಗೆದ್ದಿರ್ತಕ್ಕಂಥ ಪದಾಧಿಕಾರಿಗಳಿಗೆ ಈ ಹೋರಾಟದಲ್ಲಿ ಭಾಗವಹಿಸಬಾರ್ದು, ನಿಮ್ಮನ್ನ ಸಂಘ ವಿರೋಧಿ ಚಟುವಟಿಕೆಯಿಂದ ಉಚ್ಚಾಟಿಸ್ತೇವೆ ಅಂತಕ್ಕಂಥ ಸಂದೇಶಗಳನ್ನು ಕೂಡ ರವಾನಿಸ್ತಾ ಇದ್ದಾರೆ. ನಾವು ಇಲ್ಲಿ ಎಲ್ಲರೂ ಕೂಡ ಒಂದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಏನಪ್ಪಾ ಅಂದ್ರೆ, ಇದು ನೌಕರ ಪರವಾಗಿರ್ತಕ್ಕಂಥ ಹೋರಾಟ ಮತ್ತು ನೌಕರರಿಗೆ ತಮ್ಮ ನಿವೃತ್ತಿಯ ನಂತರ ಸಂಧ್ಯಾಕಾಲದ ಬದುಕಿಗೆ ಒಂದು ಭದ್ರತೆಯನ್ನು ಕೊಡ್ತಕ್ಕಂಥ ಹೋರಾಟ ಆಗಿರೋದ್ರಿಂದ ಎಲ್ಲಾ ಸಂಘಟನೆಗಳನ್ನು ಕೂಡ ಮುಕ್ತವಾಗಿ, ಈಗ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಸಂಘಟನೆಗಳಿಗೂ ಕೂಡ ಪತ್ರ ಮುಖಾಂತರ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ ನೇರ. ಇದ್ರ ಜೊತೆ ನಾವು ಈ ಮಾಧ್ಯಮ, ನಿಮ್ಮ ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬ ನೌಕರರು ಕೂಡ ನಿವೃತ್ತಿಯ ನಂತರ ಅವರ ಬದುಕು ಬೀದಿಗೆ ಬರಬಾರ್ದು ಅಂದ್ರೆ ನಾವು ಇವತ್ತು ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿದ್ದೀವಿ. ಸರ್ಕಾರ ನಮಗೆ ಭರವಸೆ ಕೊಟ್ಟಿದೆ. ಆ ಭರವಸೆಯನ್ನ ಕಾಲ ವಿಳಂಬ ಮಾಡದೆ ಅನುಷ್ಠಾನಗೊಳಿಸಬೇಕು ಅಂತಕ್ಕಂಥ ಒಂದು ಆಗ್ರಹ ಪೂರ್ವಕವಾಗಿರ್ತಕ್ಕಂಥ ಒಂದು ಒತ್ತಾಯ ಪೂರ್ವಕವಾಗಿರ್ತಕ್ಕಂಥ ಹೋರಾಟ ಇದಾಗಿರೋದ್ರಿಂದ ಸಮಸ್ತ ರಾಜ್ಯದ ಎಲ್ಲ ಸರ್ಕಾರಿ, ಅನುದಾನಿತ ಮತ್ತು ನಿಗಮ ಮಂಡಳಿ ನೌಕರರು, KEB, KPTCL, BESCOM ನೌಕರರು ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಬೆಂಬಲಿಸಬೇಕಂತ ತಮ್ಮ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.